ಅವೈಜ್ಞಾನಿಕ ರಸ್ತೆಯಲ್ಲಿ ನಿತ್ಯ ನರಕ ಅನುಭವಿಸುತ್ತಿರುವುದಾಗಿ ತೂಬಿನಕೆರೆ ಗ್ರಾಮಸ್ಥರು ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದರು. Mandya ತಾಲೂಕಿನ ತೂಬಿನಕೆರೆ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಅವೈಜ್ಞಾನಿಕ ಸರ್ವಿಸ್ ರಸ್ತೆ ನಿರ್ಮಿಸಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಗ್ರಾಮಸ್ಥರೊಂದಿಗೆ ಕದಂಬ ಸೈನ್ಯ, ಕಿಸಾನ್ ರೈತ ಸಂಘ ಬೆಂಬಲ ನೀಡಿ ಸರ್ವಿಸ್ ರಸ್ತೆಯಲ್ಲಿ ಸೂಕ್ತ ರೀತಿಯ ಫುಟ್ಪಾತ್ ನಿರ್ಮಾಣ, ಚರಂಡಿ ವ್ಯವಸ್ಥೆ, ಬಸ್ ನಿಲ್ದಾಣ ಸೇರಿದಂತೆ ಯಾವ ವ್ಯವಸ್ಥೆಯನ್ನು ಮಾಡದೆ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿರುವುದಾಗಿ ಕಿಡಿಕಾರಿದರು. ಸುಮಾರು ಅಕ್ಕಪಕ್ಕದ 10 ಹಳ್ಳಿ ಸಂಪರ್ಕಿಸುವ ತೂಬಿನಕೆರೆ ಗ್ರಾಮದಲ್ಲಿ ಅವೈಜ್ಞಾನಿಕ ರಸ್ತೆಯಿಂದಾಗಿ ಪ್ರತಿನಿತ್ಯ ಅಪಘಾತಗಳು ಸಂಭವಿಸುತ್ತಿವೆ. ಬಸ್ ನಿಲ್ದಾಣ ಇಲ್ಲದೆ ನಿತ್ಯ ಶಾಲಾ ಕಾಲೇಜು ಮಕ್ಕಳಿಗೆ ಸಮಸ್ಯೆ ಎದುರಾಗಿದೆ. ತಕ್ಷಣವೇ ಗ್ರಾಮದ ಸರ್ವಿಸ್ ರಸ್ತೆ ಸರಿಪಡಿಸುವಂತೆ ಆಗ್ರಹಿಸಿದರು. ಸ್ಥಳಕ್ಕೆ ಆಗಮಿಸಿದ ಎನ್ಎಚ್ಎಐ ಅಧಿಕಾರಿಗಳಾದ ಅರುಣ್ ಹಾಗೂ ರಾಜೇಂದ್ರ ಅವರುಗಳನ್ನು ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು. ನಿತ್ಯ ಅಪಘಾತವಾಗ್ತಿದೆ, ಯಾರು ಹೊಣೆ, ಅವೈಜ್ಞಾನಿಕ ರಸ್ತೆಯನ್ನ ಹೇಗೆ ಮಾಡಿದ್ರಿ ಎಂದು ಪ್ರಶ್ನಿಸಿ ತಮ್ಮ ಅಸಮಾಧಾನ ಹೊರಹಾಕಿದರು. ಗ್ರಾಮಸ್ಥರ ಪ್ರಶ್ನೆಗೆ ತಬ್ಬಿಬ್ಬಾದ ಅಧಿಕಾರಿಗಳು 3 ತಿಂಗಳ ಕಾಲಾವಕಾಶ ಪಡೆದು ಸರಿಪಡಿಸುವ ಭರವಸೆ ನೀಡಿದರು. ಬಳಿಕ ಪ್ರತಿಭಟನೆ ಕೈಬಿಟ್ಟ ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಗ್ರಾಮದ ಮುಖಂಡರಾದ ಶ್ರೀಧರ್, ಜಯಪ್ರಕಾಶ್, ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್, ಹಾಡ್ಯ ರಮೇಶ್ ಸೇರಿದಂತೆ ನೂರಾರು ಮಂದಿ ಭಾಗವಹಿಸಿದ್ದರು.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ.
गो माता के, गो माता के, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಅವೈಜ್ಞಾನಿಕ ರಸ್ತೆಗೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆಗೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆಯನ್ನು ಮಾಡಿದ ರಾಷ್ಟ್ರೀಯ ಪ್ರಾಧಿಕಾರಕ್ಕೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆ ಮಾಡಿದ ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ರಸ್ತೆ ಸರಿಯಾಗಬೇಕು, ಬೇಕು.
ಅತ್ಯಂತ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾಕೆ ಅಂದ್ರೆ ಒಂದು ಹೋರಾಟಕ್ಕೆ ಸ್ಫೂರ್ತಿಯನ್ನ ಕೊಡ್ತಾ ಇದ್ದೀರಿ. ಅದಕ್ಕೋಸ್ಕರ ಗ್ರಾಮಸ್ಥರಿಗೆ ನಾನು ಧನ್ಯವಾದ.
ಸ್ವಾಭಿಮಾನಿ ಕೃಷ್ಣ ಭವನದ ಮೋಹನ್ ಚಿಕ್ಕಮಂಡ್ಯ ಬಂದಿದ್ದಾರೆ ಮತ್ತು ನಮ್ಮ ಈ ಊರಿನ ಪ್ರಮುಖ ಆದಂತ ಪ್ರಕಾಶ್ ರಾಮಲಿಂಗಯ್ಯನವರು ಇದ್ದಾರೆ ಮತ್ತು ಜಯರಾಮ್ ಅವರು, ಧನಂಜಯ ಎಲ್ಲರೂ.
ರಾಷ್ಟ್ರೀಯ ಪ್ರಾಧಿಕಾರ 275ಕ್ಕೆ, ಅವೈಜ್ಞಾನಿಕ ಸರ್ವಿಸ್ ರಸ್ತೆಗೆ, ಬಸ್ ನಿಲ್ದಾಣಗಳಲ್ಲಿ ಇರತಕ್ಕಂಥ ಸರ್ವಿಸ್ ಚರಂಡಿಗಳಲ್ಲಿ ಇರತಕ್ಕಂಥ ಅವೈಜ್ಞಾನಿಕ ಸರ್ವಿಸ್ ರಸ್ತೆಗೆ, ಕೊಳಚೆ ನೀರೆಲ್ಲ ರಸ್ತೆ ಬರ್ತಾ ಇರ್ತಕ್ಕಂಥ ಸರ್ವಿಸ್, ಒಳ ಚರಂಡಿಗಳಲ್ಲಿ ಇರ್ತಕ್ಕಂಥ ಅವೈಜ್ಞಾನಿಕ ಸರ್ವಿಸ್ ರಸ್ತೆಗೆ.
ಅಂತ ಹೇಳ್ತಾ ಇದ್ದೀನಿ. ಎಂಟ್ರಿ ಎಕ್ಸಿಟ್ ಒಂದು ಸ್ವಲ್ಪ ಒಂದು 2 ದಿನ ಟೈಮ್ ಬೇಕು, ಈಗಲೇ ತೆಗಿಯೋಕ್ಕಾಗಲ್ಲ, ಸೊ ಟೈಮ್ ಕೊಡಿ.
ಸರ್, ಹಲವಾರು ದಿನಗಳಿಂದ ಅವರು ನಿಮಗೆ ಮನವಿ ಪತ್ರ ಕೊಡ್ತಾನೆ ಇದ್ದೀರಂತೆ, ಪಂಚಾಯತಿಯಿಂದ ಕೊಟ್ಟಿದ್ದಾರಂತೆ, ಯಾಕೆ ಕ್ರಮ ವಹಿಸ್ತಾ ಇಲ್ಲ?
ಹಾಂ, ಹೌದೌದು ಸರ್. ಈಗ ಬೆಂಗಳೂರು ಟು ಮೈಸೂರು ಅಡಿಷನಲ್ ವರ್ಕಲ್ಲಿ ನಮಗೆ 35 ಬಸ್ ಸ್ಟಾಪ್ ಅಪ್ರೂವ್ ಆಗಿದೆ ಸರ್. ಅದರಲ್ಲಿ ಈ ಊರಿಗೂ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿದ್ದೀವಿ ಸರ್. ಮತ್ತು ಇಲ್ಲೇನು 3 ಮನೆಗೆ ಸ್ವಲ್ಪ ಕಂಪನ್ಸೇಷನ್ ಕೊಡಬೇಕು, ಸೇಫ್ಟಿ ಇಶ್ಯೂ ಇದೆ, ಅದು ನಮ್ಮ ಸರ್ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ತಿಳಿಸ್ತೀವಿ ಸರ್.
ಸರ್, ನಾವು
ಮತ್ತು ಎಂಟ್ರಿ ಎಕ್ಸಿಟ್ಟು ಅದು
ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ ಕೇಳಿ ಮಾತಾಡಿಸ್ರು.
ಅಲ್ಲಿ ಇಲ್ಲಿ ಈ ಊರಲ್ಲೇ ಇರೋದು ಎಕ್ಸಿಟು ಸರ್. ಅಲ್ಲಿ ಎಂಟ್ರಿ ಪ್ರಾವಿಷನ್ ಇಲ್ಲ ಆಸ್ ಪರ್ ಅಗ್ರಿಮೆಂಟ್ ಪ್ರಕಾರ. ಅದು ನಮ್ಮ ಸರ್ಗೆ ಹೇಳಿ ಹೇಳಿ ಇನ್ಫಾರ್ಮ್ ಮಾಡ್ತೀವಿ ಸರ್. ಅದು
ಅಲ್ಲ ಸರ್, ಸರ್ವಿಸ್ ರಸ್ತೆ ಕೊಟ್ಟಿದ್ದೀರಿ, ಮತ್ತೆ ಅಲ್ಲಿ ತಡೆಗೋಡೆ ಇಲ್ಲ, ಮತ್ತೆ ಚರಂಡಿಗಳಿಲ್ಲ. ಹೆಂಗೆ ಸರ್ ಅದು? ಫುಟ್ಪಾತ್ಗಳು ಕೂಡ ಇಲ್ಲ.
ಸರ್ ಇಲ್ಲಿ ಆಸ್ ಪರ್ ಅಗ್ರಿಮೆಂಟ್ ಪ್ರಕಾರ ಮೇನ್ ರೋಡ್ಗೆ ಸರ್ವಿಸು ಡ್ರೈನೇಜ್ ಇದೆ ಸರ್. ಅದರಲ್ಲಿ ವಿಲೇಜ್ ಲಿಮಿಟ್ಸಲ್ಲಿ ಡ್ರೈನೇಜ್ ಇರಲಿಲ್ಲ. ಅದನ್ನ ಅಡಿಷನಲ್ ಸೇಫ್ಟಿ ವರ್ಕಲ್ಲಿ ಇನ್ಕ್ಲೂಡ್ ಮಾಡಿದ್ವಿ, ಅದು ಮಾಡ್ಕೊಡ್ತೀವಿ ಸರ್.
ಕೊಡ್ಬೇಕಲ್ವಾ?
ಅದು ಸರ್ ಅದು ಒಂದು 3 ತಿಂಗಳಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಯಾವಾಗ ಮಾಡ್ಕೊಡ್ತೀರಿ ಇವಾಗ?
ಕಾಂಟ್ರಾಕ್ಟರ್ ಅಲ್ಲೇ ಅವಾರ್ಡ್ ಆಗಿದೆ, 3 ತಿಂಗಳಷ್ಟು ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಸರ್. ಈಗ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂ ಇದೆ, ಲ್ಯಾಂಡ್ ಅಕ್ವಿಸಿಷನ್ ಪ್ರೋಗ್ರೆಸ್ಸಲ್ಲಿ ಇದೆ ಸರ್. ಅದಕ್ಕೆ ಅದೇ ನಮ್ಮ ಹೆಸರು ಅರುಣ್ ಅಂತ ಸರ್, ಸೈಟ್ ಇಂಜಿನಿಯರ್
ಓಕೆ, ನಿಮ್ಮ ಹೆಸರು?
ಏನಾಗಿದೆ ಹೇಳಿ ಸರ್.
ಸೈಟ್ ಇಂಜಿನಿಯರ್ ಆಗಿದೆ ಸರ್.
ಒಂದ್ ನಿಮಿಷ.
ನನ್ನ ಹೆಸರು ಆರ್ ಜಯಪ್ರಕಾಶು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ತೂಬಿನಕೆರೆ. ಸರ್, ನಾನು 6 ತಿಂಗಳಲ್ಲೇ ರಾಮನಗರ ಹೆಡ್ ಆಫೀಸ್ಗೆ ಹೋಗಿ 250 ಸೀಟು ಸೈನ್ ಮಾಡಿ ಫೋಟೋ ಸಮೇತ ಆಕ್ಸಿಡೆಂಟ್ ಆಗಿದ್ದವು ತೂಬಿನಕೆರೆಯಲ್ಲಿ. ಒಂದಲ್ಲ ಎರಡು ಕಾಲೇಜ್ ಮಕ್ಕಳೇ ಒಂದು ಹೆಚ್ಚು ಕಮ್ಮಿ 20ರಿಂದ 30 ಜನ ಬಿದ್ದವ್ರೆ. ಈ ಸಿಕ್ಕಾಬಟ್ಟೆ ಕಾಲು ಕೈ ಎಲ್ಲ ಏಟಾಗಿದೆ ಸರ್. ಮತ್ತು ನೀರು ಮನೆ ನೀರರೆಲ್ಲ ರೋಡ್ಗೆ ಬಿಡ್ತಾವ್ರೆ. ಪಂಚಾಯ್ತಿಗೆ ಈ 10ರಿಂದ 15 ಟ್ರಿಪ್ ಹೇಳಿದ್ದೀವಿ. ಒಂದು ಟ್ರಿಪ್ಪು PDO ಅವರು ಆಕ್ಷನ್ ತಗೋದಿಲ್ಲ. ದಯಮಾಡಿ ನಾವು ಈ ರಸ್ತೆ ತಡೆ ಮಾಡಬೇಕಾದ್ರೆ ಸರ್ ಭಾಳ ನೊಂದು ರಸ್ತೆ ತಡೆ ಮಾಡಿರೋದು. ಹುಡುಗರು ಆ ವಯಸ್ಸಾದವರು ಆ ಕಡೆ ಈ ಕಡೆ ದಾಟಕ್ಕಾಯ್ತಲ್ಲ. 15 ಊರು ಹುಡುಗರು, ಸ್ಕೂಲ್ ಹುಡುಗರು ನಮ್ಮೂರಿಗೆ ಬರ್ತಾರೆ ಬಸ್ ಹತ್ತಕ್ಕೆ, ಆ ಕಡೆ ಈ ಕಡೆ ಓಡಾಡೋಕ್ಕಾಯ್ತಲ್ಲ. ಕೆಲವೊಂದು ಹುಡುಗರು ಸ್ಕೂಲ್ ಹುಡುಗರು ಆಕ್ಸಿಡೆಂಟ್ ಆಗಿ ನಾವೇ ಕರ್ಕೊಂಡೋಗಿ ಸೇರಿಸಿದ್ರಿ. ದಯಮಾಡಿ ನೀವು ಪತ್ರಕರ್ತರು ಈ ಸಹಾಯ ಮಾಡಿ ಈ ರೋಡ್ ಆಗುವಂಗೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮೋರಿಗಳು ಮತ್ತೆ
ಮೋರಿ ಮತ್ತು service footpath, bus stand sir. ಚರಂಡಿಯಿಂದ ಒಂದು 6 ಅಡಿ ಫುಟ್ಪಾತ್ ಬೇಕು ಸರ್ ಒಡ್ಡಾಡೋಕ್ಕೆ. ಯಾಕೆ ಅಂದರೆ ನಮ್ಮಲ್ಲಿ ಇಲ್ಲಿ ಈ ಎಲ್ಲ ಮನೆಗೂ ಅಮೌಂಟ್ ಕೊಟ್ಟಿದ್ದಾರೆ, ಒಂದು ಮನೆಗೂ ಇನ್ನೂ ಡೆಮಲಿಸ್ಟ್ ಮಾಡಿಲ್ಲ. ದಯಮಾಡಿ ಬಸ್ ಸ್ಟ್ಯಾಂಡು ಎಲ್ಲಿ ಆಯ್ತದೆ ಅನುಕೂಲ, ಯಾರ ಮನೆ ಹತ್ರ ಅನುಕೂಲ ಆಯ್ತದೆ ಆ ಅನುಕೂಲ ಮಾಡಿಕೊಡಿ, ಬಸ್ ಸ್ಟ್ಯಾಂಡ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ 275 ಸರ್ವಿಸ್ ರಸ್ತೆ ತೂಬನಕೆರೆ ಗ್ರಾಮದ ಎರಡು ಬದಿಯಲ್ಲಿ ಭಾಳ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾರೆ. ಇದರ ವಿರುದ್ಧ ಕದಂಬ ಸೈನ್ಯ, ಭಾರತೀಯ ಕಿಸಾನ್ ಸಂಘ, ಕದಂಸ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಮತ್ತು ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಒಂದು ಪ್ರತಿಭಟನಾ ಸಭೆ ಹಮ್ಮಿಕೊಂಡಿದ್ವಿ. ಈ ಸಭೆಗೆ ಅಧಿಕಾರಿಗಳು ಕರೆಸಿದ್ವಿ, ಅಧಿಕಾರಿಗಳು ಬಂದಿದ್ದಾರೆ. ಅದರ ಬಗ್ಗೆ ನಾವು ಅಹವಾಲನ್ನು ಕೊಟ್ಟಿದ್ವಿ ಬಂಧುಗಳೇ. ಇದು ಉದ್ದೇಶ ಏನು ಅಂದರೆ, ಇವತ್ತು ಈ ಸರ್ವಿಸ್ ರಸ್ತೆಯಲ್ಲಿ ರಸ್ತೆಯ ಎರಡೂ ಬದಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮಾಡಲಿಲ್ಲ, ಮನೆಗಳ ನೀರು ರಸ್ತೆಯಲ್ಲಿ ಬರ್ತಾಯಿದೆ. ಇದರಿಂದ ಅನೇಕ ಜನ ಅಪಘಾತಗಳಾಗಿವೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಮನೆ ಇದೆ, 14 ಮನೆಗಳು ವಾಸ ಮಾಡ್ತಾ ಇದ್ದಾರೆ. ಇದು ಪಾಂಡವಪುರದಿಂದ ಮಂಡ್ಯದಿಂದ ಪಾಂಡವಪುರಕ್ಕೆ ತಿರುವಂಥ ರಸ್ತೆಯಲ್ಲಿ ಒಂದು ವೇಳೆ ವಾಹನಗಳು ಬಂದರೆ ಅನೇಕವಾಗಿ ಕುಟುಂಬಗಳು ಅವರು ಪ್ರಾಣ ಕಳ್ಕೊಳ್ಬೇಕಾಗತ್ತೆ, ದನಕರುಗಳು ಕಳ್ಕೊಬೇಕಾಗತ್ತೆ. ಅದೊಂದು ಪರಿಸ್ಥಿತಿ ಇದೆ. ಅದನ್ನು ಆ ಮನೆಗಳನ್ನು ಸುಮಾರು 14 ಮನೆಗಳನ್ನ ತೆರವುಗೊಳಿಸಿ ಅನಂತರ ಅದಕ್ಕೆ ಬದಲಿ ನಿವೇಶನ ಕೊಟ್ಟು ಮನೆಗೆ ಪರಿಹಾರ ವೈಜ್ಞಾನಿಕವಾಗಿ ಕೊಡಬೇಕು ಅಂತ ಒಂದು ಹೋರಾಟ ಮಾಡ್ತಾಯಿದ್ವಿ. ರಸ್ತೆ ಎರಡೂ ಬದಿ, ಇದು ತೂಬನಕೆರೆ ಅತ್ಯಂತ ಭಾಳ ದೊಡ್ಡ ಗ್ರಾಮ. ಇಲ್ಲಿ 8 ಹಳ್ಳಿಗಳು ಮತ್ತು ಇಲ್ಲಿ ಕೈಗಾರಿಕಾ ಕೇಂದ್ರ ಇದೆ. ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಇಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ಇರೋದರಿಂದ ಪಾದಚಾರಿಗಳಿಗೆ, ವಾಹನಗಳಿಗೆ ಭಾಳ ಅಡಚಣೆ ಆಗುತ್ತೆ. ಸಣ್ಣ ಪುಟ್ಟ ಅಪಘಾತಗಳು ಪ್ರತಿನಿತ್ಯ ನಡೀತಾವೆ. ಅದಕ್ಕೋಸ್ಕರ ಇದನ್ನೂ ಕೂಡ ರಾಷ್ಟ್ರೀಯ ಪ್ರಾಧಿಕಾರ 75 ಅದನ್ನು ಕೂಡ ತಂಗುದಾಣ ನಿರ್ಮಾಣ ಮಾಡಬೇಕು ಮತ್ತು ಒಳಚರಂಡಿ ಮಾಡಬೇಕು, ಪಾದಚಾರಿಗಳಿಗೆ ರಸ್ತೆಯನ್ನು ಬಿಟ್ಕೊಡ್ಬೇಕು ಅಂತೇಳಿ ಆಗ್ರಹ ಮಾಡಿ ಇವತ್ತು ಹೋರಾಟಗಳನ್ನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಊರಿನ ಗ್ರಾಮಸ್ಥರು ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಇದು ಒಂದು ವೇಳೆ ಇದಕ್ಕೆ ಒಪ್ಕೊಳ್ಳದೆ ಇದ್ದರೆ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಪ್ರಾಧಿಕಾರ ಹೆದ್ದಾರಿ 275 ಅಲ್ಲಿ ಮುತ್ತಿಗೆ ಹಾಕಬೇಕಾಗತ್ತೆ ಅಂತೇಳಿ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಬಂಧುಗಳೇ.